BJP ರಾಷ್ಟ್ರೀಯ ಅಧ್ಯಕ್ಷರ ಚುನಾವಣೆ ಯಾವಾಗ? ಅಧ್ಯಕ್ಷರ ರೇಸ್ನಲ್ಲಿ ಯಾರ್ಯಾರ ಹೆಸರಿವೆ? ಹೊಸ ಅಧ್ಯಕ್ಷರ ಆಯ್ಕೆಗೆ ಯಾವ್ಯಾವ ಮಾನದಂಡಗಳನ್ನ ಅನುಸರಿಸಲಾಗುತ್ತೆ? ಈ ಬಾರಿಯ ಹೊಣೆ ಯುವಕರಿಗೋ ಅಥವಾ ಹಿರಿಯರಿಗೋ? ಮೋದಿ ಅಮಿತ್ ಶಾ ಮಾತು ಕೇಳುವವರಿಗೆ ಹಾಕಲಾಗುತ್ತಾ ಮಣೆ? ಆರ್ ಎಸ್ ಎಸ್ ನಿಷ್ಠನಿಗೆ ಸಿಗುತ್ತಾ ರಾಷ್ಟ್ರೀಯ ಅಧ್ಯಕ್ಷ ಹುದ್ದೆ? ಫೈನಲಿ ಕರ್ನಾಟಕದ ಸಮಸ್ಯೆ ಏನು? ನಮಸ್ಕಾರ, Bookanakere Diaryಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. BJP ರಾಷ್ಟ್ರೀಯ ಅಧ್ಯಕ್ಷರ ಚುನಾವಣೆಗೆ ದಿನಗಣನೆ ಶುರುವಾಗಿದೆ. ಯಾವಾಗ ಚುನಾವಣೆ ಆಗುತ್ತೆ, ಯಾರ್ಯಾರು ಅಧ್ಯಕ್ಷರ ರೇಸ್ನಲ್ಲಿ ಇದ್ದಾರೆ ಅನ್ನುವಂಥದ್ದನ್ನು ಹೇಳ್ತೀನಿ. ಅದಕ್ಕೂ ಮೊದಲು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಇನ್ನೂ ಕೂಡ ನೀವು ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ವಿಡಿಯೋ ಶುರು ಮಾಡ್ತಿದ್ದೀನಿ. BJP ರಾಷ್ಟ್ರೀಯ ಅಧ್ಯಕ್ಷರ ಚುನಾವಣೆ ನಡೆಯುವುದು ಹೇಗೆ? ಮೊದಲಿಗೆ BJP ರಾಷ್ಟ್ರೀಯ ಅಧ್ಯಕ್ಷರ ಚುನಾವಣೆ ಅಥವಾ ಆಯ್ಕೆ ಹೇಗೆ ನಡೆಯುತ್ತೆ ಅನ್ನೋದನ್ನು ನೋಡೋಣ. ಒಟ್ಟು ಅರ್ಧಕ್ಕಿಂತಲೂ ಹೆಚ್ಚು ರಾಜ್ಯಗಳ ರಾಜ್ಯಾಧ್ಯಕ್ಷರ ಆಯ್ಕೆ ಆಗಬೇಕು. ಆ ನಂತರದಲ್ಲಿ ರಾಷ್ಟ್ರಾಧ್ಯಕ್ಷರ ಆಯ್ಕೆ ಆಗುತ್ತೆ. ಇದು BJPಯ ಸಂವಿಧಾನದ ಪ್ರಕಾರ ನಡೆಯುವಂತಹ ಪ್ರಕ್ರಿಯೆ. ಈಗ ಒಟ್ಟು ಹದಿಮೂರು ರಾಜ್ಯಗಳಲ್ಲಿ ಅಧ್ಯಕ್ಷರ ನೇಮಕಾತಿ ಅಥವಾ ಆಯ್ಕೆ ಘೋಷಣೆಯಾಗಿದೆ. ಇನ್ನು ಉಳಿದ ಹತ್ತೊಂಬತ್ತು ರಾಜ್ಯಗಳಲ್ಲಿ ಅಧ್ಯಕ್ಷರ ಆಯ್ಕೆ ಆಗಬೇಕಾಗಿದೆ. ಅದು ಚುನಾವಣೆ ಮುಖಾಂತರ ಆಗುತ್ತಾ, ಅವಿರೋಧವಾಗಿ ಆಗುತ್ತಾ ಗೊತ್ತಿಲ್ಲ. ಬಟ್ ಇನ್ನೂ ಹತ್ತೊಂಬತ್ತು ರಾಜ್ಯಗಳಲ್ಲಿ ಚುನಾವಣೆ ಅಧ್ಯಕ್ಷರ ಆಯ್ಕೆ ಆಗಬೇಕಾಗಿದೆ. ಕರ್ನಾಟಕದ್ದೇ ಸಮಸ್ಯೆ. ಈ ಹತ್ತೊಂಬತ್ತು ರಾಜ್ಯಗಳ ಪೈಕಿ ಕರ್ನಾಟಕದ್ದೇ ಬಹಳ ದೊಡ್ಡ ಸಮಸ್ಯೆ BJP ಹೈಕಮಾಂಡ್ಗೆ ಅಂತೇಳಿ ಗೊತ್ತಾಗ್ತಿದೆ. ಹೇಗೆ ಅಂದ್ರೆ, ಈಗ ಇರುವಂತಹ ಹಾಲಿ ಅಧ್ಯಕ್ಷ ಬಿ ವೈ vijendra ಮೇಲೆ ವ್ಯಾಪಕವಾದಂಥ ವಿರೋಧ ಇದೆ. ಅವರು ಯಾರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ತಿಲ್ಲ. ಅವರ ಮೂಗಿನ ನೇರಕ್ಕೆ ಕಾರ್ಯಕ್ರಮಗಳನ್ನು ರೂಪಿಸ್ತಾರೆ. ಕಾರ್ಯಕ್ರಮಗಳನ್ನು ರೂಪಿಸುವಂಗ ರೂಪಿಸುವ ವಿಷಯದಲ್ಲಿರಲಿ, ಸಂಘಟನೆ ವಿಷಯದಲ್ಲಿರಲಿ, ಅಥವಾ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟಗಳನ್ನು ಹಮ್ಮಿಕೊಳ್ಳುವ ವಿಷಯದಲ್ಲಿರಲಿ, ಯಾರೊಬ್ಬರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ತಿರಲ್ಲ. ಅವ್ರಿಗೆ ಬೇಕಾದಂಗೆ ಬೇಕಾದಂಥ ಸಂದರ್ಭದಲ್ಲಿ ಬೇಕಾದವ್ರನ್ನ ಇಟ್ಕೊಂಡು ಮಾಡ್ತಿದ್ದಾರೆ ಕೆಲಸವನ್ನ ಅನ್ನುವಂಥ ಆರೋಪ ಇದೆ. ಇದು ಹೈಕಮಾಂಡ್ಗೂ ಕೂಡ ತಲುಪಿದೆ. ಹಾಗಂತ ಹೇಳಿ vijendra ಅವರನ್ನ ಹೆಸರನ್ನ ಡ್ರಾಪ್ ಮಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಯಾಕೆ ಅಂತಂದ್ರೆ ಮಾಜಿ ಮುಖ್ಯಮಂತ್ರಿ B. S. Yediyurappa ಅವರ ಕಾರಣಕ್ಕೆ. ಒಂದ್ ಕಡೆ ಅವರನ್ನ ತೆಗಿರಿ ಎನ್ನುವಂಥ ತೀವ್ರವಾದಂಥ ಒತ್ತಡ, ಅವ್ರನ್ನ ಉಳಿಸ್ಕೊಳ್ಳಿ ಎನ್ನುವಂಥ ಇನ್ನೊಂದು ರೀತಿಯ ಒತ್ತಡ. ಸೊ ಈ ಒತ್ತಡದಲ್ಲಿ BJP ಹೈಕಮಾಂಡ್ ಸಿಲುಕಿದೆ. ಹಾಗಾಗಿ ಕರ್ನಾಟಕದ ವಿಷಯ BJP ಹೈಕಮಾಂಡ್ ನಾಯಕರಿಗೆ ತಲೆಬಿಸಿ ಆಗಿದೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಸೊ ಕರ್ನಾಟಕದ ಸಮಸ್ಯೆ ಮುಗಿದ್ರೆ ಬಹುತೇಕ ಏಪ್ರಿಲ್ ಮೂರು ಅಥವಾ ನಾಲ್ಕನೇ ವಾರದಲ್ಲಿ BJPಯ ರಾಷ್ಟ್ರೀಯ ಅಧ್ಯಕ್ಷರ ಚುನಾವಣೆ ಆಗುತ್ತೆ, ಆಯ್ಕೆ ಆಗುತ್ತೆ ಅಂತೇಳಿ ಗೊತ್ತಾಗ್ತಿದೆ ಈಗಿರುವಂಥ ಮಾಹಿತಿಗಳ ಪ್ರಕಾರ. ಈಗ BJP ರಾಷ್ಟ್ರೀಯ ಅಧ್ಯಕ್ಷ ಗಾದಿಗೆ ಯಾರ್ಯಾರು ರೇಸ್ನಲ್ಲಿ ಇದ್ದಾರೆ ಅನ್ನುವಂಥದ್ದನ್ನು ನೋಡೋಣ. ಕೇಂದ್ರ ಸಚಿವರಾದಂತಹ Nithin Gadkari, Rajnath Singh, Shivrajsingh chouhan, Manohar Khattar, Bhupendra Yadav, Dharmendra Pradhan, G Kishan Reddy, ಪ್ರಮುಖವಾಗಿ ಕೇಳಿಬರ್ತಾ ಇದೆ ಈ ಹೆಸರುಗಳು. ಇದಲ್ಲದೆ ಡಿ ಪುರಂದರೇಶ್ವರಿ ಅವರ ಹೆಸರು ಕೂಡ ಕೇಳಿಬರ್ತಾ ಇದೆ. ಇವರೆಲ್ಲರ ಹೆಸರುಗಳು ಯಾವ್ಯಾವ ಕಾರಣಕ್ಕೋಸ್ಕರ ಚರ್ಚೆಯಲ್ಲಿದ್ದಾವೆ, ಯಾವ್ಯಾವ ಮಾನದಂಡಗಳನ್ನ ಅನುಸರಿಸಿ ಇವರನ್ನ ಪರಿಗಣಿಸಲಾಗ್ತಿದೆ, ಇವರ ಬಗ್ಗೆ ಚಿಂತನೆ ನಡೆಸಲಾಗ್ತಿದೆ ಅನ್ನುವಂಥದ್ದನ್ನು ಹೇಳ್ತೀನಿ. ಅದಕ್ಕೂ ಮೊದಲು ಇನ್ನೊಂದು ಮಹತ್ವದ ವಿಷಯವನ್ನು ನಾವು ತಿಳಿದುಕೊಳ್ಳೇಬೇಕಿದೆ, ಅದನ್ನ ಹೇಳ್ತೀನಿ. ಹೊಸದಾಗಿ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾಗುವವರ ಪಾತ್ರ ಈ ಸಲ ಬಹಳ ನಿರ್ಣಾಯಕವಾದದ್ದು. ಯಾಕೆ ಅಂತಂದ್ರೆ ಈ ವರ್ಷ ಆರ್ ಎಸ್ ಎಸ್ ತನ್ನ ನೂರನೇ ವರ್ಷವನ್ನ, ಅಂದ್ರೆ ಶತಮಾನೋತ್ಸವವನ್ನು ಆಚರಿಸ್ಕೊಳ್ತಾ ಇದೆ. ಶತಮಾನೋತ್ಸವದ ಅಂಗವಾಗಿ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೆ. ಅವೆಲ್ಲವೂ ಸುಗಮವಾಗಿ ಸಾಗಬೇಕು ಮತ್ತೆ ಸುಗಮವಾಗಿ ಜನರನ್ನ ರೀಚ್ ಆಗಬೇಕು ಅಂತಂದ್ರೆ ಅದಕ್ಕೆ ಬಿಜೆಪಿಯ ಬೆಂಬಲ, ಸಮನ್ವಯ ಬಹಳ ಬಹಳ ಅಗತ್ಯ. ಸೊ ಆ ನಿಟ್ಟಿನಲ್ಲಿ bjp ಮತ್ತು ಆರ್ ಎಸ್ ಎಸ್ ನಡುವೆ ಸಮರ್ಥವಾಗಿ ಸಮನ್ವಯ ಸಾಧಿಸುವಂತಹ ಒಬ್ಬ ಸಮರ್ಥ ನಾಯಕ ಬೇಕು. ಇದು ನಂಬರ್ ಒನ್. ನಂಬರ್ ಟೂ, ಈಗ bjp ಮತ್ತು ಆರ್ ಎಸ್ ಎಸ್ ನಾಯಕರ ನಡುವೆ ಒಂದು ಶೀತಲ ಸಮರ ಏರ್ಪಟ್ಟಿದೆ. ಅದರಲ್ಲೂ ಮುಖ್ಯವಾಗಿ ಆರ್ ಎಸ್ ಎಸ್ನ ಹಿರಿಯ ನಾಯಕರು ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಾಗೂ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನಡುವೆ ಹೊಂದಾಣಿಕೆ ಇಲ್ಲ, ಸಮನ್ವಯತೆ ಇಲ್ಲ ಅನ್ನುವಂತಹ ಮಾತುಗಳು ಕೇಳ್ಪಡ್ತಿದ್ದಾವೆ. ಸೊ ಹೀಗೆ ಟಾಪ್ ಲೆವೆಲಲ್ಲಿ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲರ ಜೊತೆಗೆ ಸಮನ್ವಯ ಸಾಧಿಸಿ ಮುನ್ನಡೆಯುವಂಥ ಒಬ್ಬ ನಾಯಕ ಬೇಕಾಗಿದೆ. ಸೊ ಈ ನಿಟ್ಟಿನಲ್ಲಿ ಈಗ ಯಾರು ಅಧ್ಯಕ್ಷ ಆಗ್ತಾರೆ ಅವರು ಬಹಳ ಬಹಳ ನಿರ್ಣಾಯಕ ಪಾತ್ರವನ್ನು ವಹಿಸಬೇಕಾಗತ್ತೆ. ಇದು ಒಂದಾಯ್ತಾ. ಇನ್ನೊಂದು, ಸಾಲು ಸಾಲು ಚುನಾವಣೆಗಳು ಬರ್ತಿದ್ದಾವೆ, ವಿಧಾನಸಭಾ ಚುನಾವಣೆಗಳು. ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ಬಿಹಾರ, ತಮಿಳುನಾಡು ಈ ರಾಜ್ಯಗಳ ಚುನಾವಣೆಗಳು ಬರ್ತಿದ್ದಾವೆ. ಇವೆಲ್ಲವೂ ಕೂಡ bjp ಪಾಲಿಗೆ ಅತ್ಯಂತ ಮುಖ್ಯವಾದಂತಹ ಪ್ರಾಮುಖ್ಯವಾದಂತಹ ಚುನಾವಣೆಗಳು. ಉತ್ತರ ಪ್ರದೇಶದ ಕಿರಿಕಿರಿ. ಉತ್ತರ ಪ್ರದೇಶದಲ್ಲಿ ಅಲ್ಲಿನ ಮುಖ್ಯಮಂತ್ರಿ Yogi adityanath ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಾಗೂ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನಡುವೆ ತಾಳಮೇಳ ಇಲ್ಲ, ಹೊಂದಾಣಿಕೆ ಇಲ್ಲ ಅನ್ನುವಂಥ ಮಾತುಗಳಿವೆ. ಇದರಿಂದಾಗಿಯೇ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಿದ್ರು, ಹಿಂದುತ್ವದ ರಾಜಕಾರಣವನ್ನ ಬಹಳ ಪರಿಣಾಮಕಾರಿಯಾಗಿ ಮಾಡಿದ್ರು. ಖುದ್ದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ಸ್ಪರ್ಧೆ ಮಾಡಿದ್ರು, ಯೋಗಿ ಆದಿತ್ಯನವರೇ ಪ್ರಚಾರ ಮಾಡಿದ್ರು ಕೂಡ ಎಂಬತ್ತು ಸೀಟುಗಳ ಪೈಕಿ bjp ಕೇವಲ ಮೂವತ್ತ್ಮೂರು ಸೀಟನ್ನು ಗೆದ್ದಿತ್ತು. ಅಷ್ಟು ಹೀನಾಯವಾಗಿ ಸೋತಿತ್ತು. ಸೊ ಅಲ್ಲಿ ಈಗ ಚುನಾವಣೆ ಬರ್ತಾ ಇದೆ. ಆ ವಿಧಾನಸಭಾ ಚುನಾವಣೆಯಲ್ಲಿ bjp ಮತ್ತೆ ಪುಟಿದೇಳ್ಬೇಕು ಅಂತಂದ್ರೆ ಮೋದಿ, ಯೋಗಿ, ಅಮಿತ್ ಶಾ ನಡುವೆ ಸಮನ್ವಯ ಸಾಧಿಸಲೇಬೇಕು. ಆ ರೀತಿಯ ಸಮನ್ವಯ ಸಾಧಿಸಬೇಕು ಅಂತಂದ್ರೆ ಆ ಥರದ ಸಾಮರ್ಥ್ಯ ಇರುವಂಥ ನಾಯಕ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಆಗಬೇಕು ಅನ್ನುವಂಥ ಮಾತು ಇದೆ.
ಇದು ಉತ್ತರ ಪ್ರದೇಶದ ಸಮಸ್ಯೆ. ತಮಿಳುನಾಡು ಮತ್ತು ಪಶ್ಚಿಮ ಬಂಗಾಳದತ್ತ ಚಿತ್ತ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ BJP ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಬಹಳ ಮುಖ್ಯವಾಗಿ ದಕ್ಷಿಣದಲ್ಲಿ ತನ್ನ ನೆಲೆಯನ್ನು ವಿಸ್ತರಿಸಬೇಕು, ಹಾಗೆ ಪಶ್ಚಿಮದಲ್ಲೂ ತನ್ನ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಬೇಕು ಅನ್ನುವಂತಹ ಬಹುದೊಡ್ಡ ಕನಸನ್ನ ಕಂಡಿತ್ತು. ದಕ್ಷಿಣದಲ್ಲಿ ಅಂದರೆ ಕರ್ನಾಟಕದಲ್ಲಿ ಈಗಾಗಲೇ BJPಗೆ ನೆಲೆ ಇದೆ, ತಮಿಳುನಾಡು, ಕೇರಳ, ಆಂಧ್ರ ಮತ್ತು ತೆಲಂಗಾಣದಲ್ಲಿ. ಆ ಪೈಕಿ ತಮಿಳುನಾಡಿನಲ್ಲಿ ಮುಖ್ಯ. ಯಾಕೆಂದ್ರೆ ಹಿಂದೆ ಆಂಧ್ರ ಪ್ರದೇಶದಲ್ಲಿ ಟಿ ಡಿ ಪಿ ಜೊತೆ ಸೇರಿ BJP ಒಂದ್ಸಲ ಅಧಿಕಾರದ ರುಚಿಯನ್ನ ಉಂಡಿದೆ. ಕೇರಳದಲ್ಲಿ ಕಷ್ಟ ಅನ್ನೋದು ಗೊತ್ತಿದೆ. ಅಟ್ಲೀಸ್ಟ್ ತಮಿಳುನಾಡಿನಲ್ಲಿ ಪ್ರಯೋಗ ಮಾಡೋಣ ಅನ್ನುವಂಥ ಒಂದು ಪ್ರಯತ್ನವನ್ನ ಮಾಡಿತ್ತು, ಸಕ್ಸಸ್ ಆಗಿರಲಿಲ್ಲ. ಅಟ್ಲೀಸ್ಟ್ ಈ ಸಲ ಸಕ್ಸಸ್ ಆಗಬೇಕಾಗಿದೆ. ಅದಕ್ಕೆ ಬೇಕಾದಂಥ ತಂತ್ರಗಾರಿಕೆಯನ್ನ ಮಾಡಬೇಕಾಗಿದೆ. ಅದು ಹೊಸ ಅಧ್ಯಕ್ಷರ ಜವಾಬ್ದಾರಿ ಆಗಬೇಕಾಗಿದೆ. ಇನ್ನು ಪಶ್ಚಿಮ ಬಂಗಾಳ ವಿಷಯಕ್ಕೆ ಬಂದ್ರೆ, ಪಶ್ಚಿಮ ಬಂಗಾಳದಲ್ಲೂ ಕೂಡ ಅಂದ್ರೆ ಪಶ್ಚಿಮದಲ್ಲೂ BJP ನೆಲೆಯನ್ನು ವಿಸ್ತರಿಸಬೇಕು ಅಂತಂದ್ರೆ ಪಶ್ಚಿಮದ ದೊಡ್ಡ ರಾಜ್ಯವಾಗಿರುವಂತಹ ಪಶ್ಚಿಮ ಬಂಗಾಳದಲ್ಲಿ ಅಧಿಕಾರವನ್ನು ಹಿಡಿಬೇಕು ಅಂತ ಹೇಳಿ ಬಹಳ ಪ್ರಯತ್ನವನ್ನ ಮಾಡಿತ್ತು. ಕಳೆದ ಬಾರಿ ಬಹಳ ಒಳ್ಳೆಯ ಪೈಪೋಟಿಯನ್ನ ಕೂಡ BJP ನೀಡಿತ್ತು. ಈಗ ಅಧಿಕಾರವನ್ನ ದಕ್ಕಿಸ್ಕೋಬೇಕು. ದಕ್ಕಿಸ್ಕೋಬೇಕು ಅಂತಂದ್ರೆ ಅದಕ್ಕೆ ಬೇಕಾದಂತಹ ತಂತ್ರಗಾರಿಕೆಯನ್ನ ಮಾಡಬೇಕು, ಅದಕ್ಕೆ ಬೇಕಾದಂತಹ ಅಧ್ಯಕ್ಷ ಬೇಕು ಅಂತೇಳಿ BJP ಯೋಚನೆ ಮಾಡ್ತಿದೆ. ಸೊ ಈ ಅಂಶಗಳು ಕೂಡ BJPಯ ಹೊಸ ಅಧ್ಯಕ್ಷರ ಆಯ್ಕೆ ವಿಷಯದಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತವೆ ಅಂತೇಳಿ ಗೊತ್ತಾಗ್ತಾ ಇದೆ. ಸೂಕ್ತ ಅಭ್ಯರ್ಥಿ ಯಾರು? ಈಗ ಕಾರಣಗಳು ಹೇಳಿದೆ, ಯಾವ ಕಾರಣಕ್ಕೋಸ್ಕರ BJP ಅಧ್ಯಕ್ಷರ ಆಯ್ಕೆ ಈ ಸಲ ಬಹಳ ನಿರ್ಣಾಯಕವಾಗಿರುತ್ತೆ ಅಂತ. ಈಗ ಅಭ್ಯರ್ಥಿಗಳ ವಿಷಯಕ್ಕೆ ಬರೋದಾದ್ರೆ, ಈಗಾಗಲೇ ಹೇಳಿರುವಂತೆ ಹಿರಿಯರ ಪೈಕಿ Rajnath singh, Nithin Gadkari, Shivrajsingh chouhan, ಮನೋಹರ್ ಲಾಲ್ ಖಟ್ಟರ್ ಹೆಸರುಗಳು ಕೇಳಿಬರ್ತಿದ್ದಾವೆ. ಈಗಳ ಪೈಕಿ Nithin Gadkari ಮತ್ತು Rajnath singh chouhan ಈಗಾಗಲೇ ಅಧ್ಯಕ್ಷ ಆಗಿದ್ದವರು. ಅವ್ರಿಗೆ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡಿದ್ದಾರೆ, ಕೇಂದ್ರ ಸಚಿವರಾಗಿ ಕೂಡ ಕೆಲಸ ಮಾಡಿದ್ದಾರೆ, ಎರಡೂ ರೀತಿಯ ಅನುಭವ ಇದೆ, ಎಲ್ಲರ ಜೊತೆಗೆ ಸಮನ್ವಯ ಸಾಧಿಸಬಲ್ಲಂತಹ ಸಾಮರ್ಥ್ಯ ಇದೆ, ಎಲ್ಲವೂ ಓಕೆ. ಆದರೆ ಕೆಲವು ತೊಡಕುಗಳಿದ್ದಾವೆ. ಫಾರ್ ಎಕ್ಸಾಂಪಲ್, Rajnath singh ಅವರ ವಿಷಯಕ್ಕೆ ಬರೋದಾದ್ರೆ ಅವರಿಗೆ ಈಗಾಗಲೇ ಎಪ್ಪತ್ಮೂರು ವರ್ಷ. ಸೊ ಎಪ್ಪತ್ಮೂರು ವರ್ಷದವರನ್ನ ಈಗ ಅಧ್ಯಕ್ಷಗಾದಿಗೆ ತಂದು ಮತ್ತೆ ಎಪ್ಪತ್ತೈದು ವರ್ಷ ಆದ್ಮೇಲೆ ಏನ್ ಮಾಡಬೇಕು ಅನ್ನುವಂಥ ಪ್ರಶ್ನೆ ಬರುತ್ತೆ. ನಂಬರ್ ಟು, Nithin Gadkari ಅವರು, ಅವ್ರಿಗೆ ಅರವತ್ತೇಳು ವರ್ಷ. ಆಕ್ಚುಲಿ ಅವ್ರನ್ನ ಮಾಡಿದ್ರೆ ಸರಿ ಹೋಗುತ್ತೆ. ಅವ್ರಿಗೊಂದು ಲಿಬ್ರಲ್ ಫೇಸ್ ಇದೆ, ಅವರು ಬೇರೆ ಪಕ್ಷದವ್ರ ಜೊತೆಗೂ ಕೂಡ ಅದು ಅವರ ಸಮಯ ಏನು ಅವರ ಸಂಪರ್ಕ ಚೆನ್ನಾಗಿದೆ, ಬೇರೆಯವ್ರ ಜೊತೆಗೆ ಅವರ ಮಾತುಕತೆಗಳು, ಒಡನಾಟ ಇವೆಲ್ಲವೂ ಕೂಡ ಚೆನ್ನಾಗಿದ್ದಾವೆ, ವಿಶೇಷವಾಗಿ ಮಿತ್ರ ಪಕ್ಷಗಳ ಜೊತೆ. ಅವ್ರನ್ನ ಮಾಡಿದ್ರೆ ಒಂದು ಈಗಿನ ನಾನು ಅಷ್ಟೊತ್ತು ಹೇಳಿದ್ನಲ್ಲ, ಉತ್ತರ ಪ್ರದೇಶ ಚುನಾವಣೆ, ಆರ್ ಎಸ್ ಎಸ್ ಜೊತೆಗಿನ ಸಂಬಂಧ ಸುಧಾರಣೆ, ಇನ್ನೊಂದು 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 ಅವೆಲ್ಲವನ್ನ ಅವರು ಮಾಡಬಲ್ಲರು. ಜೊತೆಗೆ ಈ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆಯಲ್ಲಿ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರಾಗಬೇಕು ಅನ್ನುವಂಥ ಪ್ರಶ್ನೆಗೂ ಕೂಡ ಉತ್ತರವಾಗಬಲ್ಲರು Nithin Gadkari ಅನ್ನುವ ಮಾತಿದೆ. ಒಂದು ವಯಸ್ಸಿದೆ, ಅನುಭವ ಇದೆ, ಸಂಘದ ಬೆಂಬಲ ಇದೆ, ಇವೆಲ್ಲ ಕಾರಣಕ್ಕೆ Nithin Gadkari ಅವರ ಹೆಸರು ಓಕೆ ಆಗ್ಬೋದು ಅಂತ ಹೇಳಾಗುತ್ತೆ. ಆದರೆ ಒಂದು ಅಡ್ಡಿ ಇದೆ. ಏನು ಅಂದರೆ, ಅವ್ರು ಸ್ವಲ್ಪ ಸ್ವಂತಿಕೆ ಇರುವಂತಹ, ನೇರ ನುಡಿಗೆ ಹೆಸರಾಗಿರುವಂತಹ ವ್ಯಕ್ತಿ ಯಾರು? ಗಡ್ಕರಿ. ಅವರು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ಮಾತನ್ನ ಕೇಳಲ್ಲ ಅನ್ನುವಂಥ ಆರೋಪ ಇದೆ. ಅದರಿಂದಾಗಿ ಅಷ್ಟು ಸುಲಭಕ್ಕೆ ಅವರ ಹೆಸರು ಫೈನಲ್ ಆಗುತ್ತೆ ಅಂತ ಹೇಳಿಕ್ ಬರಲ್ಲ, ಬಟ್ ಕನ್ಸಿಡರೇಷನ್ ಇದೆ. ನೆಕ್ಸ್ಟ್ Shivrajsingh chouhan ಅವರು ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿ ಕೆಲಸ ಮಾಡಿಲ್ದೇ ಇರ್ಬೋದು. ಮಧ್ಯಪ್ರದೇಶದಂತಹ ಮಧ್ಯಪ್ರದೇಶದಲ್ಲಿ ಮೂರು ಸಲ ಮುಖ್ಯಮಂತ್ರಿ ಆಗಿ ಕೆಲಸ ಮಾಡಿದ್ದಾರೆ. ಈಗ ಕೇಂದ್ರ ಸಚಿವರಾಗಿ ಕೆಲಸ ಮಾಡ್ತಿದ್ದಾರೆ. ಆರ್ ಎಸ್ ಎಸ್ ಜೊತೆಗೆ ಅವರ ಸಂಬಂಧ ಬಹಳ ಚೆನ್ನಾಗಿದೆ. ಬಿ ಜೆ ಪಿಲಂತೂ ಬಹಳ ಹಿರಿಯರಿದ್ದಾರೆ. ಸೊ ಹಂಗಾಗಿ ಅವರ ಹೆಸರನ್ನು ಕೂಡ ಕನ್ಸಿಡರ್ ಮಾಡ್ಬೋದು ಅಂತೇಳಿ ಚರ್ಚೆ ಆಗ್ತಿದೆ. ಮನೋಹರ್ ಖಟ್ಟರ್ ಅವ್ರಿಗೆ ಆಕ್ಚುಲಿ ಅವರು ಹರಿಯಾಣದಲ್ಲಿ ಫೇಲ್ ಆದ್ರು ಅನ್ನೋ ಕಾರಣಕ್ಕೋಸ್ಕರ ಅವರನ್ನ ಅಲ್ಲಿ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಲಾಯಿತು. ಈಗ ಕೇಂದ್ರ ಸಚಿವರಾಗಿದ್ದಾರೆ. ಅವ್ರಿಗೆ ಯಾವ ಲೆಕ್ಕಾಚಾರದಲ್ಲಿ ಅವ್ರ ಹೆಸರು ಮುಂಚೂಣಿ ಬರ್ತಿದೆಯೋ ಗೊತ್ತಿಲ್ಲ, ಬಟ್ ಚರ್ಚೆ ಆಗ್ತಿದೆ. ಆದರೆ ನನಗೆ ನಿಜವಾದ ಕಾರಣಗಳು ಗೊತ್ತಾಗ್ತಾ ಇಲ್ಲ. ಬಟ್ ಒಂದಂತೂ ಸತ್ಯ, ಅವರಿಗೆ ಸಂಘದ ಜೊತೆಗೆ ಬಹಳ ಒಳ್ಳೆಯ ಸಂಬಂಧ ಇದೆ. ಅದರಿಂದಾಗಿ ಅವ್ರ ಹೆಸರು ಚರ್ಚೆ ಆಗ್ತಿರ್ಬೋದು, ಹಂಗಾಗಿ ಕನ್ಸಿಡರು ಮಾಡ್ಬೋದು, ಯಾರಿಗೂ ಗೊತ್ತು. ಇನ್ನು ಎರಡನೇ ಹಂತದ ನಾಯಕರುಗಳನ್ನ ನೋಡಿದ್ರೆ ಅಥವಾ ಯುವಕರನ್ನ ನೋಡೋದಾದ್ರೆ ಭೂಪೇಂದ್ರ ಯಾದವ್ ಇದ್ದಾರೆ, Dharmendra Pradhan ಇದ್ದಾರೆ, ಜಿ ಕಿಶನ್ ರೆಡ್ಡಿ ಅವರ ಹೆಸರು ಕೂಡ ಕೇಳಿಬರ್ತಿದೆ. ಇದರಲ್ಲಿ ಭೂಪೇಂದ್ರ ಯಾದವ್ ಮತ್ತು Dharmendra Pradhan ಏಕಕಾಲಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಅಮಿತ್ ಶಾ ಜೊತೆಗೆ ಆರ್ ಎಸ್ ಎಸ್ ಎಲ್ಲರ ಜೊತೆಗೂ ಅವರ ಸಂಬಂಧಗಳು ಚೆನ್ನಾಗಿದ್ದಾವೆ. ಹಾಗಾಗಿ ಜೊತೆಗೆ ಯುವಕರು ಅನ್ನೋ ಕಾರಣಕ್ಕೋಸ್ಕರ ಈಗ ಅಧ್ಯಕ್ಷ ಸ್ಥಾನ ಕೊಟ್ಟರು ಕೂಡ ಇನ್ನೊಂದು ಎಂಟತ್ತು ವರ್ಷ ಪಕ್ಷವನ್ನು ಮುನ್ನಡೆಸಲಿಕ್ಕೆ ಅವ್ರಿಗೆ ಅಲ್ಲಿ ಸಾಧ್ಯ ಆಗುತ್ತೆ. ಅಂದರೆ ಅಧ್ಯಕ್ಷ ಆಗಿ ಅಂತಲೇ ಅಲ್ಲ, ಬೇರೆ ಬೇರೆ ರೀತಿಯಲ್ಲಿ ಅವರು ಪಕ್ಷಕ್ಕೆ ಕೆಲಸ ಮಾಡ್ಬೋದು ಅನ್ನೋ ಕಾರಣಕ್ಕೋಸ್ಕರ ಅವ್ರಿಗೆ ಅವಕಾಶ ಮಾಡಿಕೊಡ್ಬೋದು ಅಂತ ಹೇಳಲಾಗ್ತಿದೆ. ಅದಲ್ಲದೆ ಜಿ ಕಿಶನ್ ರೆಡ್ಡಿ ಅವ್ರಿಗೆ ಅವರು ಯುವಕರು ಸರಿ, ಜೊತೆಗೆ ದಕ್ಷಿಣ ಭಾರತವನ್ನು ಪ್ರತಿನಿಧಿಸ್ತಾರೆ ಅನ್ನೋ ಕಾರಣಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೋದು ಅಂತೇಳಿ ಚರ್ಚೆ ಆಗ್ತಿದೆ. ಆದರೆ ನನ್ನ ಪ್ರಕಾರ ಅದು ಅಷ್ಟು ಸುಲಭಕ್ಕೆ ಸಾಧ್ಯ ಆಗಲ್ಲ. ಯಾಕೆಂದ್ರೆ ಒಂದು, ಅವರು ತುಂಬಾ ಕಿರಿಯರು, ಜೊತೆಗೆ ಮೋದಿ ಅಮಿತ್ ಶಾ ಅವರ ಏನೋ ಅವರ blue eyed boy, but R S S ಜೊತೆಗೆ ಅವರು ಸಂಬಂಧ ಹೇಗಿದೆ ಅನ್ನೋದು ಇನ್ನೂ ಕೂಡ ಗೊತ್ತಾಗಿಲ್ಲ. ಇವ್ರ ಜೊತೆಗೆ ಮೋದಿ ಮತ್ತು ಅಮಿತ್ ಶಾ ಜೊತೆಗೆ ಬಹಳ ತೀವ್ರವಾಗಿ ಗುರುತಿಸ್ಕೊಂಡ್ಬಿಟ್ಟಿರೋದ್ರಿಂದ ಆರ್ ಎಸ್ ಎಸ್ನವರು ಅವ್ರನ್ನ ಪೂರ್ಣ ಪ್ರಮಾಣದಲ್ಲಿ ಒಪ್ಕೊಂಡ್ಬಿಡ್ತಾರೆ ಅನ್ನುವಂಥದ್ದು ಗ್ಯಾರಂಟಿ ಕೂಡ ಇಲ್ಲ. ಇನ್ನು ಪುರಂದರೇಶ್ವರಿ ಅವರ ಹೆಸರು ಕೂಡ ಕೇಳಿಬರ್ತಿದೆ. ಒನ್ಸ್ ಅಗೇನ್ ಅದು ಮಹಿಳಾ ಕೋಟದಲ್ಲಿ ಮತ್ತು ದಕ್ಷಿಣ ಭಾರತದವರ ಕೋಟದಲ್ಲಿ ಅವರ ಹೆಸರು ಚರ್ಚೆ ಆಗ್ತಿದೆ ಅಂತ ಹೇಳಲಾಗ್ತಿದೆ. ಯಾಕೆ ಅಂತಂದ್ರೆ ಈ ಸಲ ದಕ್ಷಿಣಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು, ಇಷ್ಟು ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿವರೆಗೆ ಏನೇ ಪ್ರಯತ್ನ ಮಾಡಿದ್ರು ಕೂಡ ದಕ್ಷಿಣಕ್ಕೆ ದಕ್ಷಿಣದಲ್ಲಿ ಬಿಜೆಪಿನೆಲ್ಲ ವಿಸ್ತರಿಸಲಿಕ್ಕೆ ಸಾಧ್ಯ ಇಲ್ಲ, ಈ ಪ್ರಯೋಗನಾದ್ರೂ ಒಂದು ಮಾಡೋಣ ಅನ್ನೋ ನಿಟ್ಟಿನಲ್ಲಿ ಈ ಥರದ ಚಿಂತನೆ ನಡೆಸ್ತಿರ್ಬೋದು ಅಂತೇಳಿ ಹೇಳಲಾಗ್ತಿದೆ. ಬಟ್ ಹಿಂದೆ ಇಂಥದ್ದೊಂದು ಪ್ರಯತ್ನವನ್ನು ಮಾಡಿತ್ತು BJP.
ಆಂಧ್ರ ಪ್ರದೇಶದ ವೆಂಕಯ್ಯ ನಾಯ್ಡು ಅವರನ್ನು BJP ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಿತ್ತು. ಆಗಲೂ ಕೂಡ BJPಗೆ ಒಳ್ಳೆಯ ಏನೋ ಪ್ರಯೋಜನ ಆಗಿರಲಿಲ್ಲ, ಲಾಭ ಆಗಿರಲಿಲ್ಲ, ರಿಸಲ್ಟ್ ಬಂದಿರಲಿಲ್ಲ. ಸೊ ಹಾಗಾಗಿ ಈಗ ಮತ್ತೆ ಅದೇ ಪ್ರಯೋಗವನ್ನು ಮಾಡುತ್ತಾ ಅನ್ನುವಂಥ ಅನುಮಾನ ಇದೆ. ಬಟ್ ಅವ್ರ ಹೆಸರು ಚರ್ಚೆ ಅಂತೂ ಆಗ್ತಿದೆ. ಇವೆಲ್ಲ ಏನೇ ಇರಲಿ, BJP ಆಗಲಿ ಆರ್ ಎಸ್ ಎಸ್ ಆಗಲಿ ಯಾವ ಮಾಹಿತಿಗಳನ್ನು ಅಧಿಕೃತವಾಗಿ ಪ್ರೆಸ್ ಮೀಟ್ ಕರೆದು ಹೇಳಿಲ್ಲ ಅಥವಾ ಪ್ರಕಟಣೆಯನ್ನು ಹೊರಡಿಸಿಲ್ಲ. ಇವು ಬಿಟ್ವೀನ್ the line reading. ಮತ್ತು ಯಾರು BJP ನಾಯಕರ ಜೊತೆ ಆರ್ ಎಸ್ ಎಸ್ ನಾಯಕರ ಜೊತೆ ಬಹಳ ಹತ್ತಿರದಲ್ಲಿದ್ದಾರೋ ಅವರ ಜೊತೆ ಸಂಗ್ರಹಿಸಿರುವಂಥ ಮಾಹಿತಿಗಳಷ್ಟೇ. ಉಳಿದಂತೆ ಅಚ್ಚರಿಯ ಅಭ್ಯರ್ಥಿ ಆಯ್ಕೆ ಆಗ್ಬೋದು, ಅಚ್ಚರಿಯ ವ್ಯಕ್ತಿ BJP ರಾಷ್ಟ್ರೀಯ ಅಧ್ಯಕ್ಷ ಆಯ್ಕೆ ಆಗ್ಬೋದು. ಆ ಸಾಧ್ಯತೆಯನ್ನು ಕೂಡ ತಳ್ಳಿ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ನೋಡಿದ್ರೆ ಇತ್ತೀಚೆಗೆ ನಾಗಪುರಕ್ಕೆ ಭೇಟಿ ನೀಡಿದಂತಹ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಆರ್ ಎಸ್ ಎಸ್ ನಾಯಕರ ಜೊತೆ ಚರ್ಚೆ ಮಾಡಿದ್ದಾರೆ. ಈಗಾಗಲೇ ಬಹುತೇಕ BJP ರಾಷ್ಟ್ರೀಯ ಅಧ್ಯಕ್ಷರು ಯಾರಾಗಬೇಕು ಅನ್ನೋದನ್ನು ಅವತ್ತು ನಿರ್ಧಾರ ಮಾಡಲಾಗಿದೆ. ಅದು ಅಧಿಕೃತವಾಗಿ ಘೋಷಣೆ ಆಗಬೇಕು. ಅಂದರೆ ಈ ನಾನು ಹೇಳಿದ್ನಲ್ಲ ಆ ಪ್ರೋಸೆಸ್, ಅರ್ಧ ರಾಜ್ಯಗಳಿಗೂ ಹೆಚ್ಚು ರಾಜ್ಯಾಧ್ಯಕ್ಷರ ಆಯ್ಕೆ ಆಗಬೇಕು, ಅದಕ್ಕೋಸ್ಕರ ಕಾಯ್ತಿದ್ದಾರೆ. ಅದಾದಮೇಲೆ ಏಪ್ರಿಲ್ ಮೂರನೇ ಅಥವಾ ನಾಲ್ಕನೇ ವಾರದಲ್ಲಿ ಅಧಿಕೃತವಾಗುತ್ತೆ ಇದು ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಸೊ ಇವಿಷ್ಟು BJP ರಾಷ್ಟ್ರೀಯ ಅಧ್ಯಕ್ಷರ ಗಾದಿಗೆ ಸಂಬಂಧಪಟ್ಟಂತೆ ನಡೀತಿರುವ ಬೆಳವಣಿಗೆಗಳ ಮಾಹಿತಿಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಒನ್ಸ್ ಅಗೇನ್ ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಕೂಡ Bookanakere Diary subscribe ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇಲ್ಲಿನ ಮಾಹಿತಿಗಳ ಬಗ್ಗೆ, ನನ್ನ ಪ್ರೆಸೆಂಟೇಷನ್ ಬಗ್ಗೆ ಅಥವಾ ನಿಮ್ಗೆ ಏನಾದ್ರು ತಕರಾರು ಇದ್ದರೆ ಅದ್ರ ಬಗ್ಗೆ ಕಾಮೆಂಟ್ ಮಾಡಿ. ನಮಸ್ಕಾರ.